ಒಳ್ಳೆ ಕ್ರಿಕೆಟ್ ನೋಡೋದಿಕ್ಕೆ ಗ್ರೀನ್ ಟಾಪ್ ಪಿಚ್ ಇದೆಯಲ್ಲ, ಇದು ಬೌಲರ್ಸ್ಗೆ ಸ್ವರ್ಗ ಇದ್ದಾಗೆ. Batters
The dew could make it slippery for bowlers and fielders.
ಕ್ಯಾಪ್ಟನ್ಗಳಿಬ್ರು ready ಆಗಿದ್ದಾರೆ ಟಾಸ್ ಮಾಡೋದಕ್ಕೆ. ಹೆಡ್ ಟೈಲ, ಯಾರು ಗೆಸ್ ಮಾಡಕ್ಕಾಗತ್ತೆ? ನಾಯಕರು ಹೋಗ್ತಾರೆ ಟೈಲ್ಸ್ಗೆ. ಟೈಲ್ಸ್ ಆಗಿ ಬಂದಿದೆ ಈಗ. ಪ್ಯಾಡ್ ಅಪ್ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಓಪನಿಂಗ್ ಸ್ಟ್ಯಾಂಡ್ ಬೇಕೇ ಬೇಕು. ಬ್ಯಾಟ್ಸ್ಮನ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಬೌಂಡ್ರಿ ಮೂಲಕ ಫಸ್ಟ್ ಬಾಲ್ ಅಲ್ಲೇ. ಬ್ಯಾಟರ್ ಇಂದ ಮಾನ್ಸ್ಟರ್ ಹಿಟ್ ಇದು, ಸಿಕ್ಕಾಪಟ್ಟೆ ದೂರ ಹೋಗಿದೆ. ಫೀಲ್ಡರು ಬಾಲ್ ನೋಡ್ಬೇಕಾಗತ್ತಷ್ಟೇ, ಬಾಲ್ ಆಚೆ ಹೋಗಿ ಲ್ಯಾಂಡ್ ಆಗುತ್ತೆ. ಇನ್ನೊಂದು ಸಿಕ್ಸ್. ಬ್ಯಾಟ್ ಬಿಟ್ಟ ಕ್ಷಣದಿಂದನೇ ಇದು ಬೌಂಡ್ರಿ ಅಂತ ಹೇಳ್ಬೋದು. ಸ್ಮ್ಯಾಶ್ ಬ್ಯಾಟರ್ ಇಂದ ಅದ್ಭುತವಾದಂತಹ ಸ್ಮ್ಯಾಶ್. ಸ್ಪೆಕ್ಟೇಟರ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಬೀಳುತ್ತೀಗ. ಸ್ಲಾಟ್ ಅಲ್ಲಿ ಇತ್ತು, ಖಂಡಿತ ಆರನ್ನ ಗಳಿಸ್ಕೊಳ್ತಾರೆ. ಟಪಾಕ್ ಅಂತ ಹೊಡೆದಿದ್ದಾರೆ, ದೂರ ಮೇಲೆ ಆಚೆ. ಇನ್ನೊಂದು six, back to back bonanza. ನಾಲ್ಕು ರನ್ನು ಓವರ್ನ ಎಂಡ್ ಮಾಡೋದಕ್ಕೆ. ಇದು ಎಕ್ಸ್ಪೆನ್ಸಿವ್ ಓವರ್. ಬ್ಯಾಟ್ಸ್ಮನ್ ಹಬ್ಬ ಮಾಡ್ತಾ ಇದ್ದಾರೆ.